ಇಲ್ಲಿ ನೋಡಿ ರೇಷನ್ ಕಾರ್ಡ್ ಇದ್ದವರಿಗೆ ಸರ್ಕಾರದಿಂದ ಬರ್ಜರಿ ಬಂಪರ್ ಗುಡ್ ಹೌದು ಅನ್ನ ಬಗೆಯ ಸ್ಕಿಮ್ ಅಡಿಯಲ್ಲಿ ರೇಷನ್ ಕಾರ್ಡ್ ಹೊಂದಿರೋರಿಗೆ ಇನ್ನು ಮುಂದೆ ಅಕ್ಕಿ ಬದಲಿಗೆ ಇಂದಿರಾ ಕಿಟ್ ನೀಡಲು ಸರ್ಕಾರ ತೀರ್ಮಾನ ಮಾಡಿದೆ ರಾಜ್ಯ ಸರ್ಕಾರದಿಂದ ನೀಡುತ್ತಿದ್ದ ಅನ್ನ ಬಗೆದ ಐದು ಕೆಜಿ ಅಕ್ಕಿ ಬದಲಿಗೆ ಇನ್ನು ಮುಂದೆ ಇಂದಿರಾ ಫುಡ್ ಕಿಟ್ ನೀಡಲು ಸರ್ಕಾರ ತೀರ್ಮಾನಿಸಿದೆ ಸೊ ಹಾಗಾದ್ರೆ ಈ ಇಂದಿರಾ ಕಿಟ್ ನಲ್ಲಿ ಏನೆಲ್ಲ ಇರುತ್ತೆ ರೇಷನ್ ಕಾರ್ಡ್ ಇದ್ದವರಿಗೆ ಯಾವತ್ತಿನಿಂದ ಸಿಗುತ್ತೆ ಸೊ ಹಾಗಾದ್ರೆ ಯಾರ್ಗೆಲ್ಲ ಸಿಗುತ್ತೆ ಯಾರೆಲ್ಲ ಸಿಗೋದಿಲ್ಲ ಎನ್ನು ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸೊ ನಿಮ್ಮ ಹತ್ರ ಕೂಡ ರೇಷನ್ ಕಾರ್ಡ್ ಇದ್ದು ನೀವು ಅನ್ನ ಬಗೆಯ ಸ್ಕೀನ್ ಮಾಡಿಯಲ್ಲಿ ಉಚಿತ ಅಕ್ಕಿಯನ್ನು ಪಡಿತದರೆ ಈ ವಿಡಿಯೋ ನಿಮಗೆ ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಈ ವಿಡಿಯೋವನ್ನು ಮಿಸ್ ಮಾಡ್ಕೋಬೇಡಿ ಬನ್ನಿ ಈ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡ್ಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಯಾವ್ದು ಸ್ನೇಹಿತರೆ ಇಲ್ಲಿ ರಾಜ್ಯದಲ್ಲಿ ರೇಷನ್ ಕಾರ್ಡ್ ಇದ್ದು ಅನ್ನ ಬಗೆಯ ಸ್ಕೀಮ್ ಅಡಿಯಲ್ಲಿ ಉಚಿತ ಅಕ್ಕಿಯನ್ನು ಪಡಿತಾ ಇದ್ದವರಿಗೆ ಇನ್ನು ಮುಂದೆ ಐದು ಕೆ ಜಿ ಅಕ್ಕಿ ಬಿದ್ದಲಿಗೆ ಇಂದಿರಾ ಫುಡ್ ಕಿಟ್ ಸಿಗುತ್ತೆ ಕರ್ನಾಟಕದ ಅನ್ನ ಯೋಜನೆ ಫಲಾನುಭವಿಗಳಿಗೆ ಸರ್ಕಾರ ಒಂದು ಗುಡ್ ನ್ಯೂಸ್ ಹಾಗೂ ಇನ್ನೊಂದು ಶಾಕಿಂಗ್ ನ್ಯೂಸ್ ಹೌದು ಅಕ್ಕಿ ಬದಲಿಗೆ ಇನ್ನು ಮುಂದೆ ಇಂದಿರಾ ಫುಡ್ ಕಿಟ್ ನೀಡಲು ತೀರ್ಮಾನ ಮಾಡಿದೆ ಹೆಚ್ಚುವರಿ ಐದು ಕೆಜಿ ಅಕ್ಕಿ ಬದಲು ಇನ್ನು ಮುಂದೆ ಇಂದಿರಾ ಆಹಾರ ಕಿಟ್ ನೀಡಲು ನಿರ್ಧರಿಸಲಾಗಿದೆ ಹೌದು ಇನ್ನು ಮುಂದೆ ಕುಟುಂಬದ ಪ್ರತಿ ಸದಸ್ಯರಿಗೆ ಸಿಗುತ್ತಿದ್ದ ಐದು ಕೆಜಿ ಅಕ್ಕಿ ಸಿಗಲ್ಲ ಅದರ ಬದಲಾಗಿ ಈ ಇಂದಿರಾ ಫುಡ್ ಕಿಟ್ ಸಿಗಲಿದೆ ಹೌದು ಸ್ನೇಹಿತರೆ ರಾಜ್ಯದ ಪ್ರತಿಯೊಬ್ಬ ಬಿ ಪಿ ಎಲ್ ಕೇಂದ್ರ ಸರ್ಕಾರದ ಸಿಗುತ್ತಿದ್ದ ತಲಾ ಐದು ಕೆಜಿ ಜತೆಗೆ ಒಂದು ಆಹಾರ ಕಿಟ್ ಸಿಗಲಿದೆ ಪ್ರತಿ ಬಿಪಿಎಲ್ ಕಾರ್ಡ್ದಾರರಿಗೆ ಐದು ಕೆಜಿ ಅಕ್ಕಿ ಬದಲು ಇಂದಿರಾ ಆಹಾರ ಕಿಟ್ ವಿತರಣೆಗೆ ರಾಜ್ಯ ಸಚಿವ ಸಂಪುಟವು ಒಪ್ಪಿಗೆ ನೀಡಿದೆ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ನಿರ್ಣಯ ತೆಗೆದುಕೊಳ್ಳಲಾಗಿದೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ ಎಚ್ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ ಈ ಇಂದಿರಾ ಕೀಟ್ ನಲ್ಲಿ ಏನೆಲ್ಲ ಇರುತ್ತೆ ಅಂದ್ರೆ ಸ್ನೇಹಿತರೆ ತೊಗರಿ ಬೇಳೆ ಒಂದು ಕೆಜಿ ಹೆಸರು ಕಾಳು ಒಂದು ಕೆಜಿ ಅಡುಗೆ ಎಣ್ಣೆ ಒಂದು ಲೀಟರು ಸಕ್ಕರೆ ಒಂದು ಕೆಜಿ ಉಪ್ಪು ಒಂದು ಕೆಜಿ ಇರುತ್ತೆ ಅನ್ನೋ ಮಾಹಿತಿ ಹೌದು ಸ್ನೇಹಿತರೆ ಹೆಚ್ಚು ಪೌಷ್ಟಿಕ ಆಹಾರ ಸಿಗಲಿದೆ ಎಂದು ಕೆ ಎಚ್ ಅವರು ಮಾಹಿತಿಯನ್ನು ಕೊಟ್ಟಿರುವಂತದ್ದು ಇಲ್ಲಿ ಅನ್ನ ಬಗೆದ ಸ್ಕಿನ್ ಅಡಿಯಲ್ಲಿ ಸಿಗುತ್ತಿದ್ದ ಐದು ಕೆಜಿ ಅಕ್ಕಿಯಲ್ಲಿ ಕೆಲವೊಂದು ಆರೋಪಗಳು ಬರ್ತಾ ಇದ್ದವು ಇಲ್ಲಿ ಅಕ್ಕಿಯು ಕಾಳಸಂತೆಗೆ ಅಕ್ರಮವಾಗಿ ಮಾರಾಟ ಆಗುತ್ತಿದೆ ಎನ್ನುವ ಆರೋಪ ಕೂಡ ಇತ್ತು ಸೊ ಹಾಗಾಗಿ ಇವಾಗ ಐದು ಕೆಜಿ ಅಕ್ಕಿ ಬದಲಿಗೆ ಇಂದಿರಾ ಆಹಾರ ಕಿಟ್ ನೀಡಲು ಸರ್ಕಾರ ತೀರ್ಮಾನ ಮಾಡಿರುವಂತದ್ದು ಸ್ನೇಹಿತರೆ ಸೊ ಇಲ್ಲಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಹದಿನೈದು ಸಾವಿರದ ಎಂಟುನೂರ ಹದಿನೈದು ರೇಷನ್ ಕಾರ್ಡ್ ಇದ್ದು ಅದರಲ್ಲಿ ನಾಲ್ಕು ಕೋಟಿ ಲಕ್ಷದ ಅರವತ್ತೆರಡು ಸಾವಿರದ ಈ ಸ್ಕೀಮ್ ಅಡಿಯಲ್ಲಿ ಉಚಿತ ಅಕ್ಕಿಯನ್ನು ಪಡ್ತಾ ಇದ್ದಾರೆ ಸ್ನೇಹಿತರೆ ಸೊ ಹಾಗಾದ್ರೆ ಈ ಇಂದಿರಾ ಕಿಟ್ ನಲ್ಲಿ ಇರುತ್ತೆ ಯಾವ ಯಾವ ಆಹಾರಗಳು ಇರುತ್ತೆ ಅಂದ್ರೆ ಸ್ನೇಹಿತರೆ ಈ ಇಂದಿರಾ ಕಿಟ್ ನಲ್ಲಿ ಒಂದು ಕೆಜಿ ತೊಗರಿ ಬೇಳೆ ಒಂದು ಕೆಜಿ ಹೆಸರುಕಾಳು ಒಂದು ಲೀಟರ್ ಅಡುಗೆ ಎಣ್ಣೆ ಒಂದು ಕೆಜಿ ಉಪ್ಪು ಮತ್ತೆ ಒಂದು ಕೆಜಿ ಸಕ್ಕರೆ ಇರುತ್ತೆ ಕುಟುಂಬದ ಸದಸ್ಯರ ಸಂಖ್ಯೆಯ ಆಧಾರದಲ್ಲಿ ಅರ್ಧ ಕೆ ಜಿ ಒಂದು ಕೆ ಜಿ ಅಥವಾ ಒಂದೂವರೆ ಕೆ ಜಿ ಕಿಟ್ ನೀಡಲಾಗುತ್ತೆ ಈ ಸ್ಕೀಮ್ಗಾಗಿ ಆರು ಸಾವಿರದ ನೂರ ಹತ್ತೊಂಬತ್ತು ಪಾಯಿಂಟ್ ಐವತ್ತೇಳು ಕೋಟಿ ಈ ಸ್ಕೀಮ್ಗೆ ಅನ್ನು ಸಚಿವ ಸಂಪುಟ ಅನುಮೋದನೆ ನೀಡಿದೆ ಸ್ನೇಹಿತರೆ ಸೊ ಹಾಗಾಗಿ ಇನ್ನು ಮುಂದೆ ಅನ್ನ ಭಾಗದ ಸ್ಕೀನ್ ಮಾಡಿ ಸಿಗುತ್ತಿದ್ದ ಐದು ಕೆಜಿ ಅಕ್ಕಿ ಹೋದಾಗ ಇನ್ನು ಮುಂದೆ ಈ ಇಂದಿರಾ ಫುಡ್ ಕಿಟ್ ಸಿಗುತ್ತೆ ಸ್ನೇಹಿತರೆ ಸೊ ಹಾಗೇನೆ ಯಾರಿಗೆ ಎಷ್ಟು ಕೆ ಜಿ ಧಾನ್ಯ ಸಿಗುತ್ತೆ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಹೇಳಿದಂತೆ ಕುಟುಂಬದಲ್ಲಿ ಒಬ್ಬರು ಅಥವಾ ಇಬ್ಬರು ಇದ್ರೆ ಅರ್ಧ ಕೆ ಜಿ ಕಿಟ್ ಅಥವಾ ಮೂರು ಅಥವಾ ನಾಲ್ಕು ಜನ ಇದ್ರೆ ಒಂದು ಕೆಜಿ ಕಿಟ್ ಸಿಗುತ್ತೆ ಅಥವಾ ಐದಕ್ಕಿಂತ ಹೆಚ್ಚು ಜನ ಇದ್ರೆ ಒಂದೂವರೆ ಕೆಜಿ ಕಿಟ್ ಸಿಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ ಸೊ ಈ ಕಿಟ್ ಗಳನ್ನು ನಿಮ್ಮ ರೇಷನ್ ಕಾರ್ಡ್ ಅಂಗಡಿಯಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಮಾತ್ರ ಸಿಗುತ್ತೆ ಈ ಇಂದಿರಾ ಫುಡ್ ಕಿಟ್ ಸೊ ಇಂದಿರಾ ಫುಡ್ ಕಿಟ್ ಯಾವ್ದ್ರಿಂದ ನಿಮಗೆ ಸಿಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿಲ್ಲ ಆದ್ರೆ ಇವಾಗ ಆಲ್ರೆಡಿ ಸಚಿವ ಸಂಪುಟ ಸಭೆಯಲ್ಲಿ ಐದು ಕೆಜಿ ಅಕ್ಕಿ ಬದಲಿಗೆ ಈ ಇಂದಿರಾ ಆರ್ ಫುಡ್ ಕಿಟ್ ಇಡಲು ಸಚಿವ ಸಂಪುಟ ಸಭೆ ಅನುಮೋದನೆ ಕೊಟ್ಟಿರುವಂತದ್ದು ಸ್ನೇಹಿತರೆ ಸೊ ಈ ಮಾಹಿತಿ ಅನ್ನ ಬಗ್ಗೆ ಸ್ಕಿನ್ ಅಡಿಯಲ್ಲಿ ಉಚಿತ ಅಕ್ಕಿನ ಪಡಿತರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋ ಬಿಪಿಎಲ್ ರೇಷನ್ ಕಾರ್ಡ್ ಇರುವ ಕುಟುಂಬಗಳಿಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿಯ ಮಾಹಿತಿಗಳಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ థ్యాంక్స్ ఫర్ వాచింగ్